Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೇಷ ರಾಶಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳು ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೆ ಪುರುಷೋತ್ತಮ ಮಾಸ. ಈ ಮಾಸದಲ್ಲಿ ಶಿವ ಮತ್ತು ವಿಷ್ಣು ಒಟ್ಟಿಗೆ ಇರ್ತಾರೆ. ಆದ್ರಿಂದ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಸೋಮವಾರ, ಕಾರ್ತಿಕ ಏಕಾದಶಿ, ಕಾರ್ತಿಕ ಪೌರ್ಣಿಮೆ ದಿನ ನೀವು ಉಪವಾಸ ಮಾಡಿದ್ರೆ ತುಂಬಾ ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಕಾರ್ತಿಕ್ ಮಾಸದಲ್ಲಿ ಶಿವನಿಗೆ ರುದ್ರಾಭಿಷೇಕ, ಬಿಲ್ವ ಪೂಜೆ ಮಾಡಿಸ್ಬೇಕು. ನಾನು ವಿಷ್ಣುವನ್ನ ಪ್ರಾರ್ಥಿಸ್ತೀನಿ ಅನ್ನೋರು ವಿಷ್ಣು ಸಹಸ್ರನಾಮ ಪಠಿಸೋದು ಬಹಳ ಉತ್ತಮ. ಕಾರ್ತಿಕ ಪೌರ್ಣಮಿ ದಿನ ಸಾಧ್ಯವಾದಷ್ಟು ಎಲ್ಲರೂ ಕೂಡ ಉಪವಾಸ, ಸಾತ್ವಿಕವಾದಂತಹ ಆಹಾರ, ಅಕ್ಕಿ, ಬೆಲ್ಲ, ಹಣ್ಣು, ಹಾಲಿನ ರೂಪದಲ್ಲಿ ಶಿವನ ಪೂಜೆ ಮಾಡುವಂತಹ, ಗಾಯತ್ರಿ ಜಪವನ್ನ ಮಾಡುವಂತಹ ಬ್ರಾಹ್ಮಣರಿಗೆ ನೀವು ದಾನವನ್ನಾಗಿ ಕೊಡಬೇಕಾಗತ್ತೆ. ಅವಾಗ ನಿಮಗೆ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಈಗ ಮೇಷ ರಾಶಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಮಹಾನವಮಿ, ಆಯುಧ, ಗಜಾಶ್ವ ಪೂಜೆ. ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ವಿಜಯದಶಮಿ ಹಬ್ಬ. ಎಲ್ಲರಿಗೂ ಕೂಡ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ರಥ. ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಾಸನಾಂಬ ದೇವಿಯ ದರ್ಶನ ಆರಂಭ ಆಗುತ್ತೆ. ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಹಗಲು ನೀರು ತುಂಬುವ ಹಬ್ಬ, ರಾತ್ರಿ ನರಕ ಚತುರ್ದಶಿ, ಅಭ್ಯಂಜನ, ಚಂದ್ರೋದಯ ರಾತ್ರಿ ನಾಲ್ಕು ಗಂಟೆ ಇಪ್ಪತ್ತೆರಡು ಗಂಟೆ ನಂತರ ಮಾಸ ಶಿವರಾತ್ರಿ. ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ನರಕ ಚತುರ್ದಶಿ, ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ. ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಬಲೀಂದ್ರ ಪೂಜೆ. ನರಕ ನರಕ ಚತುರ್ದಶಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಶ್ರೀಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿದ ಒಂದು ನೆನಪಿನ ದಿನ ಅದು. ಈ ದಿನ ನರಕ ಚತುರ್ದಶಿ ದಿನ ಅಭ್ಯುಂಜನ, ಯಮತರ್ಪಣಗಳು ಮಾಡುವಂಥದ್ದು ರೂಢಿಯಲ್ಲಿದೆ. ಧನಲಕ್ಷ್ಮಿ ಪೂಜೆ, ನಮಗೆ ಸಕಲ ಐಶ್ವರ್ಯಗಳು ಬೇಕು, ಫೈನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂದ್ರೆ ಧನಲಕ್ಷ್ಮಿ ಪೂಜೆಯನ್ನ ಮಾಡಿ ಎಲ್ಲರೂ. ಸಕಲೈಶ್ವರ್ಯ ಸಂಪತ್ತಿಗಾಗಿ ಆಶ್ವಯುಜ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆ ಸಾಯಂಕಾಲ ನೀವು ಧನಲಕ್ಷ್ಮಿ ಪೂಜೆಯನ್ನ ಆಚರಣೆ ಮಾಡಿದ್ರೆ ಒಳ್ಳೆಯದು. ಇನ್ನು ಬಲೀಂದ್ರ ಪೂಜೆ, ಕಾರ್ತೀಕ ಶುಕ್ಲ ಪಾಡ್ಯಮಿ ದಿನ ಬಲೀಂದ್ರ ಪೂಜೆ ಆಚರಣೆಯನ್ನ ಮಾಡಲಾಗುತ್ತೆ. ಬಲೀಂದ್ರ ಪೂಜೆ ದೀಪ ಹಚ್ಚಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆಸಲಿ ಎಂದು ಪ್ರಾರ್ಥಿಸೋದು, ಗೋಪೂಜೆ ಮಾಡುವ ಪದ್ಧತಿ ಇದೆ. ಇಪ್ಪತ್ತೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದೀಪಾವಳಿ ಹಬ್ಬ, ಬಲಿಪಾಡ್ಯಮಿ. ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಹಾಸನಾಂಬ ದೇವಾಲಯ ದೇವಾಲಯ ಬಾಗಿಲು ಹಾಕುವಂಥದ್ದು. ಹಾಗಾದ್ರೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಈಗ ಗ್ರಹಗಳು ಮತ್ತು ನಕ್ಷತ್ರಗಳು ಹೇಗೆ ಫಲವನ್ನ ಕೊಡ್ತಾರೆ, ಈ ತಿಂಗಳ ವಿಶೇಷತೆ, ಕಾರ್ತಿಕ ಮಾಸದ ವಿಶೇಷತೆ ಮತ್ತು ಯಾವ ದಿನ ವಿಶೇಷತೆ ಎಲ್ಲ ತಿಳಿಸಿದ್ದೀನಿ ನೋಡಿ. ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ, ಅಷ್ಟಮಾಧಿಪತಿಯಾದಂತಹ ಮಂಗಳ ಮೇಷರಾಶಿಯವರಿಗೆ ಸಪ್ತಮ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಹಾಗಾದ್ರೆ ಮೇಷರಾಶಿಯವರಿಗೆ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ? ನಿಮಗೆ ನಿಮ್ಮ ಸಂಗಾತಿನ ತುಂಬಾ ಪ್ರೊಟೆಕ್ಟ್ ಮಾಡಕ್ಕೆ ಟ್ರೈ ಮಾಡ್ತೀರಿ. ಆಮೇಲೆ ಕೆಲವು ಟೈಮಲ್ಲಿ ಸಂಶಯ ಪಡ್ತೀರಿ. ಬೇರೆಯವ್ರನ್ನ ನಾವು ತುಂಬಾ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ. ಅವಾಗ ಏನಾಗ್ಬೋದು, ವಿವಾಹ ಜೀವನದಲ್ಲಿ ಕಲಹಗಳಾಗುವ ಸಾಧ್ಯತೆ ಇದೆ. ಯಾಕೆ ಅಂದ್ರೆ ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿಯಾದಂತಹ ಬುಧ ಸಪ್ತಮದಲ್ಲಿ ಸಂಚಾರ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಯಾರು ಮಾಡ್ತಾ ಇದ್ದೀರಿ, ಕಲಹಗಳಾಗ್ಬೋದು. ಅಥವಾ ವೈವಾಹಿಕ ಜೀವನದಲ್ಲಿ ಕಲಹಗಳಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಮೇಷರಾಶಿ ಜಾತಕರು ಸ್ವಲ್ಪ ಎಚ್ಚರವಾಗಿರ್ಬೇಕು. ಮೂರು ಗ್ರಹಗಳು ಸಪ್ತಮದಲ್ಲಿ, ಒಂದೇ ತತ್ವದಲ್ಲಿ ರಾಹು ಕೂಡ ವೀಕ್ಷಣೆ ಆಗೋದ್ರಿಂದ ಸ್ವಲ್ಪ ಜಾಗೃತರಾಗಿರ್ಬೇಕು. ಪಂಚಮಾಧಿಪತಿಯಾದಂಥ ಸೂರ್ಯ ಪಂಚಮ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಕೆಲವರು ಪ್ರೇಮ ವಿವಾಹ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ತೀರಿ. ಆಗ ಪ್ರೇಮ ವಿವಾಹ ಆಗ್ಬೇಕು ಅಂತ ಅನ್ಕೊಂಡಷ್ಟರಲ್ಲಿ ಫ್ಯಾಮಿಲಿಯೆಲ್ಲ ಹೇಳಿ ವಿವಾಹ ಆಗ್ಬೇಕು ಅಂದ್ರೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಬಂದು ವಿವಾಹ ಆಗದೆ ತಡೆಯಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಕೆಲವರು ಆಗ್ಲೇ ವಿವಾಹ ಆಗಿರೋರ್ಗೆ ಪರ್ಮನೆಂಟ್ ಸಪ್ರೇಷನ್ ಕೆಲವ್ರಿಗಾಗ್ಬೋದು, ಕೆಲವ್ರಿಗೆ ಟೆಂ ಟೆಂಪರವರಿ ಸಪ್ರೇಷನ್. ಯಾಕಂದ್ರೆ ಇವಾಗ ಯಾರಿಗೊಬ್ರಿಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ, ಪತಿ ಒಂದ್ ಕಡೆ ಪತ್ನಿ ಒಂದ್ ಕಡೆ. ಕೆಲವ್ರಿಗೆ ವಿರಹ ವೇದನೆ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಗುರುಜಿ, ನನಗೆ ಸಂಬಂಧಗಳಿಗಿಂತ ಮುಖ್ಯವಾಗಿ ಹಣಕಾಸಿನ ಅಭಿವೃದ್ಧಿ ಹೇಗಿರುತ್ತೆ ಅಕ್ಟೋಬರ್ ತಿಂಗಳಲ್ಲಿ ಅನ್ನೋದನ್ನ ತಿಳಿಸಿ ಅಂದಾಗ, ದ್ವಿತೀಯಾಧಿಪತಿಯಾದಂತಹ ಶುಕ್ರ ನೀಚನಾಗ್ತಾನೆ.
ಕನ್ಯಾ ರಾಶಿಯಲ್ಲಿ ಸಂಚಾರ. ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಶುಕ್ರ ಸಂಚಾರ ಆಗ್ತಾನೆ. ಅಂದ್ರೆ ಈಗ ಆರನೇ ಮನೆ ಪಂಚಮದಲ್ಲಿದ್ದಾಗ ಶುಭ ಫಲಗಳು, ಆರನೇ ಮನೆಗೆ ಹೋಗಿದ ತಕ್ಷಣ ಸಾಲಗಳ ಬಾಧೆ. ಯಾಕೆಂದ್ರೆ ಆರನೇ ಮನೆ ಅಂದಾಗ ಋಣ, ರೋಗಾದಿ, ದಾರಿದ್ರ, ಪಾಪಕ್ಷುತ, ಭಯ, ಶೋಕ, ಮನಸ್ತಾಪ ನಶ್ಯಂತು, ಇವ್ಯಾವು ಬರಬಾರದು ಅಂತೀವಿ. ಈಗ ಶುಕ್ರ ದ್ವಿತೀಯಾಧಿಪತಿ, ಫ್ಯಾಮಿಲಿ, ಕುಟುಂಬ, ಎಜುಕೇಶನ್, ಪ್ರೈಮರಿ ಎಜುಕೇಶನ್ ಇವನ್ನೆಲ್ಲ ನೋಡ್ತೀವಿ. ಅಥವಾ ಮಾತನಾಡುವ ಸಾಮರ್ಥ್ಯ ಕಳ್ಕೊಳ್ಳುವಂಥದ್ದು, ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗುವಂಥದ್ದು, ಕೆಲವರು ಸಾಲಗಳಲ್ಲಿ ಸಿಕ್ಕಿಕೊಳ್ಳುವಂಥದ್ದು, ಆ ಸಾಲ ತೀರ್ಸಕ್ಕಾಗದೆ ತೊಂದರೆಗಳನ್ನ ಅನುಭವಿಸುವಂಥದ್ದು, ಈ ತರ ನೆಗೆಟಿವ್ ಎಫೆಕ್ಟ್ ಶುಕ್ರ ನೀಚನಾಗೋದ್ರಿಂದ, ಆರನೇ ಮೇಲೆ ಸಂಚಾರ ಆಗೋದ್ರಿಂದ ನೆಗೆಟಿವ್ ಎಫೆಕ್ಟ್ ಉಂಟಾಗತ್ತೆ. ಬುಧ ಮೂರನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಮೂರು ಗಂಟೆ ನಲವತ್ತ್ ಮೂರು ನಿಮಿಷಕ್ಕೆ ಬುಧ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಸಂಚಾರ ಆಗ್ತಾನೆ. ಹಾಗಾದ್ರೆ ಬುಧ ತುಲಾ ರಾಶಿಗೆ ಸಂಚಾರ ಆದಾಗ ಏನು ಫಲಾನುಫಲ ಅಂದಾಗ, ಶೇರ್ ಮಾರ್ಕೆಟ್ ಅಲ್ಲಿ ನೀವೇನಾದ್ರು ಮೇಷರಾಶಿ ಜಾತಕರು ಹಣವನ್ನ ಹೂಡಿಕೆ ಮಾಡಿದ್ರೆ ಅದು ಶುಕ್ರನ ಮನೆ ಅಂದಾಗ ವ್ಯವಹಾರ, ಅದರಲ್ಲೂ ಕೂಡ ಫೈನಾನ್ಷಿಯಲ್ ಸೆಕ್ಟರ್ ಅಲ್ಲಿ ನೀವೇನು ಹಣ ಹಣ ಹೂಡಿಕೆ ಮಾಡಿದ್ರೆ ನಿಮ್ಮ ಸ್ಟಾಕ್ಸು ರೈಸ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಹಗಲು ಒಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ಸೂರ್ಯ ಕೂಡ ನೀಚನಾಗ್ಬಿಡ್ತಾನೆ ತುಲಾ ರಾಶಿಯಲ್ಲಿ. ಪಂಚಮಾಧಿಪತಿ ನಿಮ್ ತಂದೆ, ಸರ್ಕಾರ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟು ನನ್ನ ವಿವಾಹಕ್ಕೆ ಸಹಾಯ ಮಾಡಬೇಕು, ಪಾರ್ಟ್ನರ್ಶಿಪ್ ವ್ಯವಹಾರದ ಗಲಾಟೆಗಳನ್ನ ಸಾಲ್ವ್ ಮಾಡಬೇಕು ಅಂದ್ರೂ ಕೂಡ ಅವ್ರ ಕೈಲಿ ಸಾಲ್ವ್ ಮಾಡಕ್ಕಾಗದೇ ಇರುವಂತ ಪರಿಸ್ಥಿತಿಗಳು ಮೇಷರಾಶಿ ಜಾತಕರಿಗೆ ಉದ್ಭವ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಗುರು ಅತಿಚಾರಿ ಫಲವನ್ನ ಹೇಳಿದ್ದೆ. ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರು ರಾತ್ರಿ ಏಳು ಗಂಟೆ ಏಳು ನಿಮಿಷಕ್ಕೆ ಅತಿಚಾರಿಯಾಗಿ, ಅಂದ್ರೆ ಫಾಸ್ಟ್ ಮೂವ್ಮೆಂಟ್, ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ದೇವಗುರು ಬೃಹಸ್ಪತಿ ಒಂದು ವರ್ಷಕ್ಕೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗುವಂಥದ್ದು. ಅಂತಹದ್ರಲ್ಲಿ ದೇವಗುರು ಬೃಹಸ್ಪತಿ ಈಗ ಒಂದು ವರ್ಷದಲ್ಲೇ ಮೂರು ರಾಶಿಗಳನ್ನ ಸಂಚಾರ ಆಗ್ತಾನೆ. ಆಗ ದೇವಗುರು ಬೃಹಸ್ಪತಿ ಮಿಥುನ ರಾಶಿಯಿಂದ ಕಟಕ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ತಾಯಿ ಜೊತೆಗೆ ಕಲಹ ಉಂಟಾಗುವಂಥದ್ದು, ಮಾನಸಿಕವಾಗಿ ನೆಮ್ಮದಿಯನ್ನ ಕಳ್ಕೊಳ್ಳುವಂಥದ್ದು, ಇನ್ನು ಕೆಲವರಿಗೆ ಭೂಮಿ ಯೋಗ, ವಾಹನ ಯೋಗ ಎಲ್ಲ ಬಂದ್ರೂ ಕೂಡ ಕೆಲವರಿಗೆ ನೆಮ್ಮದಿ ಅನ್ನೋದು ಇರಲ್ಲ. ಗುರುಜಿ ಎಲ್ಲ ಇದೆ, ದುಡ್ಡಿದೆ, ಮನೆ ತಗೊಂಡಿದ್ದೀನಿ, ಆದ್ರೆ ಮನಸ್ಸಿಗೆ ನೆಮ್ಮದಿ ಇಲ್ಲ.
ಅನ್ನಂತಹ ಪರಿಸ್ಥಿತಿ. ಯಾಕೆಂದ್ರೆ ಗುರು ನಿಮ್ಗೆ ವ್ಯಯಾಧಿಪತಿ ಮತ್ತು ಭಾಗ್ಯಾಧಿಪತಿ. ಭಾಗ್ಯಾಧಿಪತಿ ಚತುರ್ಥ ಭಾವದಲ್ಲಿ ಯಾವುದರಿಂದ ಭಾಗ್ಯ ಉಂಟಾಗ್ಬೇಕು ನಿಮ್ಗೆ? ವಾಹನಗಳಿಂದ ಭಾಗ್ಯ, ಮನೆ ಬಾಡಿಗೆಗಳಿಂದ ಭಾಗ್ಯ, ಜಮೀನು, ಸೈಟು, ನಾನು ರೈತನಾಗಿದ್ದೀನಿ, ಬೆಳೆ ಬೆಳೀತಾ ಇದ್ದೀನಿ ಅಂದ್ರೆ ಅದರಿಂದ ದುಡ್ಡು, ಅದನ್ನ ಹೇಗೆ ನಾನು ಬೆಳೆನ ಮಾಡರ್ನೈಸೇಷನ್ ಮಾಡಬೇಕು, ಹೇಗೆ ಒಂದು ಜಮೀನನ್ನ ತಗೊಂಡ್ರೆ ಹೇಗೆ ನಾನು ಸೈಟ್ ಮಾಡಬೇಕು, ಲೇಔಟ್ ಮಾಡಬೇಕು, ಅದರಿಂದ ಹೇಗೆ ಹಣ ಸಂಪಾದನೆ ಮಾಡಬೇಕು, ಇದರ ಜ್ಞಾನ ಅನ್ನೋದು ನಿಮ್ಗೆ ಉದ್ಭವ ಉದ್ಭವ ಆಗುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ಮಂಗಳ ಗ್ರಹ ಅಷ್ಟಮ ದೃಷ್ಟಿಯಿಂದ ದ್ವಿತೀಯ ಭಾವನ ನೋಡೋದ್ರಿಂದ ಕುಟುಂಬದಲ್ಲಿ ಕಲಹಗಳಾಗುವಂತ ಸಾಧ್ಯತೆಗಳಿರುತ್ತೆ. ಆದಷ್ಟು ಮಾತು ಬಲ್ಲವನಿಗೆ ಜಗಳವಿಲ್ಲ. ಆದ್ರಿಂದ ಬಹಳ ಹುಷಾರಾಗಿ ನೀವು ಜೀವನವನ್ನ ನಡೆಸಬೇಕಾಗತ್ತೆ. ಈ ತಿಂಗಳು ಮಾತಾಡ್ಬೇಕಾದ್ರೆ ತುಂಬಾ ಜಾಗೃತರಾಗಿರ್ಬೇಕು. ಗುರುವಿನ ದೃಷ್ಟಿ ದಶಮ ಭಾವವನ್ನ ನೋಡ್ತಾ ಇರೋದ್ರಿಂದ ನಿಮ್ಮ ಜಾತಕದಲ್ಲಿ ಗುರು ಸರ್ವಾಷ್ಟಕ ವರ್ಗ ಬಿಂದುಗಳು ಅಥವಾ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ತುಂಬಾ ಚೆನ್ನಾಗಿದ್ರೆ ಮೇಷರಾಶಿ ಜಾತಕರಿಗೆ ಪ್ರಮೋಷನ್ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಕೆಲವು ಹೇಳ್ತೀರಾ, ಗುರುಜಿ ನೀವು ಹೇಳಿದ್ದೆಲ್ಲ ಬಹುಶಃ ಕರೆಕ್ಟಾಗಿ ಆಗುತ್ತೆ ಗುರುಜಿ, thank you, ನಮಸ್ತೆ, ಧನ್ಯವಾದಗಳು ಅಂತೀರಾ. ಇನ್ನು ಕೆಲವರು ಗುರುಜಿ ನಮ್ಗೇನು ಆಗ್ತಾ ಇಲ್ಲ, ಒಂದ್ ತಿಂಗಳಾಯ್ತು, ಮತ್ತೊಂದ್ ತಿಂಗಳಾಯ್ತು. ಯಾಕೆ ಅಂದ್ರೆ ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿ ನಡೀತಿದೆ ಅಂತ ಗೊತ್ತಿರಲ್ಲ, ಯಾವ ಗ್ರಹಗಳು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ ಅಂತ ನನ್ಗೆ ಗೊತ್ತಿರಲ್ಲ. ನಿಮ್ಮ ಜನ್ಮ ಜಾತಕಗಳನ್ನ ನೀವು ತೋರಿಸಿದಾಗ ಸ್ಪಷ್ಟವಾಗಿ ಏನಾಗುತ್ತೆ ಫಲಾನುಫಲ ಅನ್ನೋದು ಹೇಳ್ಬೋದು. ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಗೋಚಾರ ಫಲ ಯಾವ ರೀತಿ ನಿಮಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಮೇಷರಾಶಿ ಜಾತಕರಿಗೆ ಎಲ್ಲರಿಗೂ ಕೂಡ ತಿಳಿಸಲಾಗುತ್ತೆ. ನಿಮ್ಮ ಇಂಡಿವಿಜುವಲ್ ಆಗಿ ನಿಮಗೆ ಪರ್ಸನಲ್ ಆಗಿ ಕೆಲವೊಂದು ಪ ಕೆಲವರು ಒಳ್ಳೇದಾಗ್ತಾ ಇದೆ, ಮ್ಯಾಕ್ಸಿಮಮ್ಮು ನಾನು ಹೇಳಿದಂಥದ್ದು ನಡೀತಾ ಇದೆ ಅನ್ನೋದು ಹೇಳೋದ್ರಿಂದನೇ ನಾನು ವಿಡಿಯೋನ ಮಾಡ್ತಾ ಇರೋದು. ಇನ್ನು ಕೆಲವರಿಗೆ ಕೆಲವರಿಗೆ ಅಂದ್ರೆ ಕೆಲವರಿಗೆ ನಡೀತಾ ಇರಲ್ಲ, ನನ್ನ ಹೇಳಿದಂಥ ಭವಿಷ್ಯ ನಿಮ್ಗೆ ಸತ್ಯ ಅನಿಸ್ತಿರಲ್ಲ. ಅಂಥವ್ರು ಏನ್ ಮಾಡ್ಬೇಕು, ಜಾತಕವನ್ನ ತೋರಿಸಿ ಸರಿಯಾದ ಪರಿಹಾರಗಳನ್ನ ಮಾಡ್ಕೊಂಡಾಗ ಗೋಚಾರ ಫಲಗಳು ನಿಮ್ಗೆ ಪ್ರಾಪ್ತಿ ಆಗ್ಲೇಬೇಕು. ಗೋಚಾರದಲ್ಲಿ ಪ್ರಕೃತಿ ಮೇಲೆ ಒಬ್ಬ ಪ್ರತಿಯೊಬ್ಬ ರಾಶಿ ಜಾ ಜಾತಕನ ಮೇಲೆ ಇದರ ಪ್ರಭಾವ ಬಿದ್ದೇ ಬೀರುತ್ತೆ. ಯಾಕೆಂದ್ರೆ ಸರ್ವಂ ಗ್ರಹಾಧೀನಂ ಜಗತ್, ಈ ಜಗತ್ತಲ್ಲಿ ನಾವೆಲ್ಲ ಗ್ರಹಗಳ ಅಂಡರ್ ಕಂಟ್ರೋಲಲ್ಲಿ ಕರ್ಮಗಳ ಅನುಸಾರ ಫಲಗಳನ್ನ ಅನುಭವಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ನನ್ನ ಚಾನೆಲ್ ಹೊಸಬರಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.